ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಂದೇ ಒಂದು ಬಾರಿ ಬರೋ ಮಹಾಕುಂಭಮೇಳಕ್ಕೆ ನಾಳೆ ತೆರೆ ಬೀಳಲಿದೆ. ಯೋಗಿ ಸರ್ಕಾರ ಅಂದುಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಅರವತ್ತ್ಮೂರು ಕೋಟಿ ಜನರು ಹಾಗೆ ಜೊತೆಗೆ ಮೂರು ಲಕ್ಷ ವಹಿವಾಟು ನಡೆದಿದೆ ಅನ್ನೋ ಮಾಹಿತಿಗಳು ಬರ್ತಾ ಇದೆ. ಈ ಮಹಾಕುಂಭಮೇಳದಲ್ಲಿ ಪುಣ್ಯಸ್ನಾನ ಮಾಡಿದವರೇ ಪುಣ್ಯವಂತರು. ಇದನ್ನ ಆಯೋಜನೆ ಮಾಡಿದ ಯೋಗಿ ಸರ್ಕಾರಕ್ಕೆ ಒಂದು ದೊಡ್ಡ ಧನ್ಯವಾದಗಳನ್ನ ಹೇಳಲೇಬೇಕು. ಯಾಕಂದ್ರೆ ಇಂತಹ ದೊಡ್ಡ ಕಾರ್ಯಕ್ರಮ, ಅದರಲ್ಲೂ ಸನಾತನ ಧರ್ಮದ ಒಂದು ಕಾರ್ಯಕ್ರಮ ಈ ರೀತಿಯಾಗಿ ನಡೆಯುತ್ತೆ ಅನ್ನೋದನ್ನ ನಮ್ಮ ಭಾರತದಲ್ಲಿ ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಅದ್ಭುತವಾದ ಕಾರ್ಯಕ್ರಮ, ಅತ್ಯದ್ಭುತವಾದ ಮ್ಯಾನೇಜ್ಮೆಂಟ್. ಇದನ್ನ ಒಂದು ಸಲ ಅರುವತ್ತು ಕೋಟಿ ಜನರನ್ನ ಕೇವಲ ಒಂದು ಜಿಲ್ಲೆಯಲ್ಲಿ ಇರೋದನ್ನ ಯೋಚನೆ ಮಾಡಿ ನಿಜವಾಗ್ಲೂ ಅಸಾಧ್ಯ ಅನ್ಸುತ್ತೆ. ಆದರೂ ಬಹಳಷ್ಟು ಜನರು ಈ ಮಹಾಕುಂಭ ಮೇಳವನ್ನು ನೋಡಿ ಉರ್ಕೊಂಡು ಬರ್ನಲ್ ಹಚ್ಕೊಂಡವರೇ ಇದ್ದಾರೆ. ಹಾಗಾಗಿ ಈ ಬರ್ನಲ್ಗಳು ಜನವರಿ ಮತ್ತು ಫೆಬ್ರವರಿಲಿ ಜಾಸ್ತಿ ಸೇಲಾಗಿವೆ ಅನ್ನೋ ಮಾಹಿತಿಗಳು ಬರ್ತಾ ಇದೆ. ಅದು ಮಾರ್ಚಲ್ಲಿ ಇನ್ನೂ ಜಾಸ್ತಿ ಸೇಲಾಗ್ಬೋದು. ಯಾಕೆಂದರೆ ಮಾರ್ಚಲ್ಲಿ ಎಲ್ಲರೂ ಫ್ರೀಯಾಗಿ ಕೂತ್ಕೊಂಡಿರ್ತಾರೆ, ಬೇರೆ ಏನು ಕೆಲಸ ಇರಲ್ಲ ಅವರಿಗೆ. ಹಾಗಾಗಿ ಅದನ್ನು ಉಚ್ಕೋಬೇಕಲ್ಲ. ಈ ರೀತಿ ಉರ್ಕೊಂಡವರು ಯಾರು, ಅವ್ರಿಗೆಲ್ಲ ಉರಿದಿದ್ದು ಯಾಕೆ, ಜೊತೆಗೆ ಆ ಹುಚ್ಚು ನಾಯಿಗಳು ಬೊಗಳಿದ್ದೇನೋ, ಇದೆಲ್ಲವನ್ನ ಸ್ವಲ್ಪ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಮಹಾಕುಂಭ ಮೇಳಕ್ಕೆ ಅರವತ್ತ್ಮೂರು ಕೋಟಿ ಜನರು ಬರೋದು ಅಂದರೆ ಏನು? ಬಂದು ಅಲ್ಲಿ ಪುಣ್ಯ ಸ್ನಾನ ಮಾಡೋದು ಅಂದರೆ ಏನ್ರಿ? ಈ ಕುಂಭಮೇಳಕ್ಕೆ ಹೋದವರಿಗೆ ಬಂದವರಿಗೆ ಬುದ್ಧಿ ಇಲ್ಲ. ಅಲ್ಲಿ ಸ್ನಾನದ ವ್ಯವಸ್ಥೆ ಸರಿ ಇಲ್ಲ. ಹೋಗ್ಲಿ, ಸ್ನಾನ ಹೇಗೋ ನದಿಯಲ್ಲಿ ಮುಳುಗ್ತಾರೆ ಸರಿ, ಹೋದವರಿಗೆಲ್ಲ ಶೌಚಾಲಯದ ವ್ಯವಸ್ಥೆ ಇರಲಿಲ್ಲ, ಉಳಿದುಕೊಳ್ಳೋ ವ್ಯವಸ್ಥೆಗಳು ಮೊದಲೇ ಇಲ್ಲ, ಊಟದ ವ್ಯವಸ್ಥೆ ಆಗಲೇ ಇಲ್ಲ, ಯಾವುದಕ್ಕೂ ವ್ಯವಸ್ಥೆ ಸರಿ ಇರಲಿಲ್ಲ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಅರುವತ್ತು ಕೋಟಿ ಜನರು ಮಹಾಕುಂಭಕ್ಕೆ ಹೋಗೇ ಇಲ್ಲ. ಸುಮ್ಮನೆ ಯೋಗಿ ಸರ್ಕಾರ ಸುಳ್ಳನ್ನು ಹೇಳ್ತಾ ಇದೆ. ಮೋದಿ ಯೋಗಿ ಸೇರಿ ದೇಶದ ಜನರಿಗೆ ಸುಳ್ಳನ್ನು ಹೇಳ್ತಾ ಇದ್ದಾರೆ. ಸುಳ್ಳು ಹೇಳೋದೇ ಇವರ ಕುಲಕಸುಬು ಅಂತ ನಾನು ಹೇಳ್ತಾ ಇಲ್ಲ ರೀ. ಇದ್ದಾರಲ್ಲ ನಮ್ಮೊಳಗೆ ಇದ್ದು ನಮ್ಮ ದುಡ್ಡಲ್ಲಿ ಸುಖವಾಗಿ ಬದುಕ್ತಾ ಇರೋ, ರಾಜಕಾರಣಿಗಳ ಹೆಸರಲ್ಲಿ ಬದುಕ್ತಾ ಇರೋ ತಲೆ ಕೆಟ್ಟಿರೋ ಹುಚ್ಚು ನಾಯಿಗಳು ಹೇಳ್ತಾ ಇರೋದು. ಹೀಗೆಲ್ಲ ಇವರು ಹೇಳಿದ್ದಾರೆ ಸರಿ, ಇವರಿಗೆಲ್ಲ ಈಗಲಾದರೂ ಒಂದು ಸಲ ಸರಿಯಾದ ಉತ್ತರವನ್ನು ಸ್ವಲ್ಪ ಕೊಡಬೇಕಲ್ವಾ? ಹಾಗಾಗಿ ಕೊಟ್ಟು ಬಿಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಗೆಳೆಯರೆ, ಅಖಿಲೇಶ್ ಅನ್ನೋ ಅವಿವೇಕಿ ಸೇರಿ ಕೆಲವರು ಕೇಳಿದ್ದು ಜನರನ್ನ ಹೇಗೆ ಲೆಕ್ಕ ಹಾಕಿದ್ರು, ಜನರು ಇಷ್ಟು ಬಂದಿದ್ದಾರೆ ಅನ್ನೋದು ದೊಡ್ಡ ಸುಳ್ಳು ಅಂತಾನೆ. ಆದರೆ ಇವನೇ ಎರಡು ಸಾವಿರದ ಹದಿಮೂರರಲ್ಲಿ ಯು ಪಿಯ ಮುಖ್ಯಮಂತ್ರಿ ಆಗಿದ್ದ. ಆಗ ಕೂಡ ಈ ಅಯೋಗ್ಯ ಅವಿವೇಕಿ ಸರ್ಕಾರ ಲೆಕ್ಕ ಕೊಟ್ಟಿತ್ತು, ಕುಂಭಮೇಳಕ್ಕೆ ಹನ್ನೆರಡು ಕೋಟಿ ಭಕ್ತರು ಕುಂಭಮೇಳಕ್ಕೆ ಬಂದರು ಅಂತ. ಆಗ ಏನು ಈ ಅಖಿಲೇಶ ಮತ್ತು ಇವರ ಅಪ್ಪ ಮುಲಾಯಂ ಕೂತ್ಕೊಂಡು ಲೆಕ್ಕ ಹಾಕಿದ್ರಾ, ಈಗ ಲೆಕ್ಕ ಹಾಕಿದ್ರಾ ಅಂತ ಕೇಳ್ತಾನೆ. ಎರಡ್ ಸಾವಿರದ ಹದಿಮೂರಕ್ಕೆ ಹೋಲಿಕೆ ಮಾಡಿದರೆ ಟೆಕ್ನಾಲಜಿ ದೊಡ್ಡದಾಗಿ ಬೆಳೆದಿದೆ, ಇಂಪ್ರೂವ್ ಆಗಿದೆ. ಕೇವಲ ಟೆಕ್ನಾಲಜಿ ಅಲ್ಲ, ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಇಟ್ಕೊಂಡು ಈಗ ಲೆಕ್ಕ ಸಿಗುತ್ತೆ. ಇದು ಗೊತ್ತಿದ್ದು ಕೇಳಿದ್ದಾನೋ, ಇಲ್ಲ ಅಂದರೆ ಟೆಕ್ನಾಲಜಿ ಅಂದರೆ ಏನು ಅಂತ ಇವನಿಗೆ ಗೊತ್ತೇ ಇಲ್ವೋ, ಸೈಕಾಲಜಿಯ ಹುಚ್ಚನಾಗಿದ್ದಾನೋ ನನಗಂತೂ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾಳೆ ಕುಂಭಮೇಳ ಮುಗಿದ ಮೇಲೆ ಆದರೂ ಒಳ್ಳೆ ಸೈಕ್ಯಾಟ್ರಿಕ್ ಹತ್ರ ಯಾರಾದರೂ ಕರ್ಕೊಂಡು ಹೋಗ್ರಪ್ಪ.
ಅಂದರೆ ಅದೇ ಕಣ್ರಿ, ಮನೋವೈಜ್ಞರ ಹತ್ರ ಅಂತ. ಇಲ್ಲ ಅಂದರೆ ಈ ಮನುಷ್ಯ ಸಾಯೋವರೆಗೂ ಯೋಗಿ ಕುಂಭಮೇಳ ಅನ್ನೋ ಹುಚ್ಚಲ್ಲೇ ಹೋಗಿಬಿಡ್ತಾನೆ. ಉತ್ತರ ಪ್ರದೇಶದಲ್ಲಿರೋ ನನ್ನ ಸ್ನೇಹಿತರೆ, ಸ್ವಲ್ಪ ದಯಮಾಡಿ ಒಳ್ಳೆಯ ಆಸ್ಪತ್ರೆಗೆ ಸೇರಿಸ್ಬಿಡಿ. ಇನ್ನು ಕೆಲವರು ಬೊಗಳ್ತಾ ಇರೋದು ಗಂಗಾ ನದಿಯ ನೀರು ಗಂಗಾ ನದಿಯ ನೀರು ಕಲುಷಿತ ಆಗಿಬಿಟ್ಟಿದೆ, ಅದರಿಂದ ಏನೇನೋ ಆಗಿಬಿಡುತ್ತೆ ಅಂದರು. ಅದರಲ್ಲೂ ಅವಳೆ ಯಾರೋ ಯುವ ವೈದ್ಯ ಅಂತೆ. ಪಾಪ, ದುಡ್ಡು ಕೊಟ್ಟು ವೈದ್ಯರಾದರೆ ಒಂದು ಪ್ರಾಬ್ಲಮ್ ಇರುತ್ತೆ. ಕುಂಭಮೇಳಕ್ಕೆ ಹೋಗಿಲ್ಲ ಏನಿಲ್ಲ, ಆದರೂ ಈಕೆ ಹೇಳಿದ್ದು ವಿಜ್ಞಾನವನ್ನು ನಂಬಿ ಮೊದಲು ಕುಂಭಮೇಳದಲ್ಲಿ ಗಂಗಾ ನೀರು ಸರಿ ಇಲ್ಲ, ಅದೇನೋ ಕಲುಷಿತ ಆಗ್ಬಿಟ್ಟಿದೆ ಅಂತ. ಜೊತೆಗೆ ಜಯಾ ಬಚ್ಚಲು ಕೂಡ ಇದನ್ನೇ ಹೇಳಿದ್ಲು. ಅಯ್ಯೋ ಕರ್ಮವೇ, ಇವ್ರು ಯಾರು ಕುಂಭಮೇಳಕ್ಕೆ ಹೋಗಲಿಲ್ಲ, ಗಂಗಾ ನದಿಯನ್ನು ನೋಡಲಿಲ್ಲ, ತ್ರಿವೇಣಿ ಸಂಗಮದಲ್ಲಿ ಮುಳುಗಲಿಲ್ಲ, ಅಲ್ಲಿ ನೀರನ್ನು ನೋಡಿಲ್ಲ, ಆದರೂ ಕೂಡ ತ್ರಿವೇಣಿ ಸಂಗಮದ ನೀರಿನ ಬಗ್ಗೆ ಮಾತಾಡ್ತಾರೆ. ಹಾಗಂತ ನೀರು ಕಲುಷಿತಗೊಂಡಿಲ್ವಾ ಅಂದರೆ ಖಂಡಿತ ಕಲುಷಿತ ಆಗಿರುತ್ತೆ. ಪ್ರತಿನಿತ್ಯ ಕೋಟ್ಯಾಂತರ ಜನರು ಪುಣ್ಯಸ್ನಾನ ಮಾಡುವಾಗ ಖಂಡಿತ ಕಲುಷಿತ ಆಗಲೇಬೇಕು. ಆದರೆ ಅದನ್ನು ಕ್ಲೀನ್ ಮಾಡೋಕ್ಕೆ ಏನೆಲ್ಲ ವ್ಯವಸ್ಥೆಗಳು ಬೇಕೋ ಅದನ್ನು ಯೋಗಿ ಸರ್ಕಾರ ಮಾಡಿದೆ. ಕೇವಲ ಯಾವುದೋ ಒಂದು ಜಾಗದಲ್ಲಿ ಕಲುಷಿತ ಆಗಿರೋ ಸಮಯದಲ್ಲಿ ವಿಡಿಯೋ ಮಾಡಿದರೆ ಅದನ್ನು ಕ್ಲೀನ್ ಮಾಡ್ತಿರೋ ವಿಡಿಯೋವನ್ನು ಏನು ಈ ವಿಡಿಯೋ ಮಾಡಿದ್ದಾರಲ್ಲ, ಇವರ ತಾತಂದಿರೋ ಇಲ್ಲ ಇವರ ಅಪ್ಪಂದಿರೋ ಬಂದು ಮಾಡ್ತಾರಾ? ಕರ್ನಾಟಕ, ಕೇರಳ, ತಮಿಳುನಾಡು ಮೂರು ರಾಜ್ಯಗಳು ಸೇರಿದರೆ ಹದಿನೈದು ಕೋಟಿ ಜನಸಂಖ್ಯೆ ಇದೆ. ಆದರೆ ಅಲ್ಲಿ ಸೇರಿರೋದು ಅರುವತ್ತು ಕೋಟಿ ಜನರು. ಮೊನ್ನೆ ಮೈಸೂರಲ್ಲಿ ಪೊಲೀಸ್ ಠಾಣೆ ಮೇಲೆ, ಅದೇ ರೀ ಉದಯಗಿರಿ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ಮಾಡಿ ಪೊಲೀಸರಿಗೆ ಏಟು ಮಾಡಿದ ಪುಂಡರನ್ನೇ ಅರೆಸ್ಟ್ ಮಾಡೋಕೆ ಅವರನ್ನು ಕೇವಲ ಸಾವಿರ ಜನರು ಇದ್ದರು, ಅವರನ್ನು ಕಂಟ್ರೋಲ್ ಮಾಡೋಕೆ ಇಲ್ಲಿನ ಸಿದ್ದು ಸರ್ಕಾರಕ್ಕೆ ಆಗಿಲ್ಲ, ಪೊಲೀಸರಿಗೂ ಆಗಲಿಲ್ಲ. ಇಂತಹ ಸಿದ್ದು ಸರ್ಕಾರದವರು ಮಾತಾಡ್ತಾರೆ. ಅದರಲ್ಲೂ ಸಾವಿರ ಜನರ ಮೇಲೆ ಎಫ್ ಐ ಆರ್ ಹಾಕಿ ಕೇವಲ ಇನ್ನೂ ಇಪ್ಪತ್ತು ಜನರನ್ನು ಅರೆಸ್ಟ್ ಮಾಡಿದ್ದಾರೆ. ಅವರಿಗೂ ಈಗ ಬೇಲ್ ಸಿಗುತ್ತೆ. ಈ ಸರ್ಕಾರದಲ್ಲಿರೋ ಸಂತೋಷ್ ಲಾಡು ಮಾತಾಡ್ತಾರೆ. ಇವರ ತೂತು ಬೇಕಾದಷ್ಟು ಇದೆ, ಅದನ್ನೇ ಮುಚ್ಚಿಕೊಳ್ಳೋಕೆ ಆಗ್ತಾ ಇಲ್ಲ. ಪಾಪ ಏನೇನೋ ಮಾತಾಡ್ತಾರೆ ಬಿಡಿ. ಇನ್ನು ನಂದೆಲ್ಲಿಡ್ಲಿ ಅಂತ ಈ ಎ ಐ ಸಿ ಸಿ ಅಧ್ಯಕ್ಷ mallikarjun kharge ಮತ್ತು ಮರಿಖರ್ಗೆ ಇದೇ ಕುಂಭಮೇಳದ ಬಗ್ಗೆ ಮಾತಾಡಿದ್ರು. ಅದರಲ್ಲೂ ಮಲ್ಲಿಖರ್ಗೆ ಗಂಗಾ ನದಿಯಲ್ಲಿ ಮುಳುಗಿದ್ರೆ ಬಡತನ ಹೋಗುತ್ತಾ, ನಿರ್ಮೂಲನೆ ಆಗುತ್ತಾ ಅಂದ್ರು. ಆದರೆ ಈ mallikarjun kharge ಗಂಗಾ ನದಿಯಲ್ಲಿ ಮುಳುಗಿಲ್ಲ. ಹಾಗಾದ್ರೆ ಅರುವತ್ತು ವರ್ಷದಿಂದ ಅಧಿಕಾರದಲ್ಲಿರೋ ಕಲಬುರಗಿಯಲ್ಲಿ ಯಾಕೆ ಬಡತನ ನಿರ್ಮೂಲನೆ ಆಗಿಲ್ಲ ಅಂತ ನನಗೆ ಇವತ್ತಿಗೂ ಗೊತ್ತಿಲ್ಲ. ಅದರಲ್ಲೂ ಈಗ ಎ ಐ ಸಿ ಸಿ ಅಧ್ಯಕ್ಷರಾಗಿ mallikarjun kharge ಇದ್ದಾರೆ, ರಾಜ್ಯದಲ್ಲಿ ಮಂತ್ರಿಯಾಗಿ ಮರಿಖರ್ಗೆ ಇದ್ದಾರೆ, ಇನ್ನೂ ಸಂಸದರಾಗಿ ಇವರ ಅಳಿಯ ರಾಧಾಕೃಷ್ಣ ಇದ್ದಾರೆ. ಇವರೆಲ್ಲ ಸೇರಿ ಬಡತನ ಎಷ್ಟು ತೊಳೆದಿದ್ದಾರೆ ಅಂದರೆ ಏನೂ ಇಲ್ಲ, ಕಲಬುರಗಿಯನ್ನೇ ತೊಳಿತಾ ಇದ್ದಾರೆ. ಇನ್ನೊಂದಷ್ಟು ಜನರು ಶೌಚಾಲಯದ ವ್ಯವಸ್ಥೆಯೇ ಇಲ್ಲ ಅಂತ ಬೊಗಳುತ್ತಾ ಇದ್ರು. ಒಟ್ಟು ಒಂದೂವರೆ ಲಕ್ಷ ಶೌಚಾಲಯಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅವುಗಳನ್ನು ಕ್ಲೀನ್ ಮಾಡೋಕೆ ನಲವತ್ತೈದು ಸಾವಿರ ಕುಟುಂಬದ ಜನರು ಇದ್ದಾರೆ. ಈ ಎಲ್ಲ ಕುಟುಂಬಗಳ ಮಕ್ಕಳಿಗೂ ಪ್ರತ್ಯೇಕವಾಗಿ ಅದೇ ಕುಂಭಮೇಳದಲ್ಲಿ ಶಾಲೆಗಳನ್ನು ಕೂಡ ಮಾಡಿದ್ದಾರೆ. yogi adityanath ಅಂದರೆ ಅಪ್ಪ ಅಮ್ಮ ಇಲ್ಲಿ ಕೆಲಸ ಮಾಡ್ತಾ ಇದ್ರೆ ಮಕ್ಕಳು ಶಾಲೆಗೆ ಎಲ್ಲೋ ಹೋಗೋಕೆ ಆಗಲ್ಲ ಅಂತ ಅವರು ಉಳಿದುಕೊಂಡಿರೋ ಜಾಗದಲ್ಲೇ ಶಾಲೆಗಳನ್ನು ಮಾಡ್ತಾರೆ ಅಂದರೆ ಅವರಿಗೆ ವಿದ್ಯಾಭ್ಯಾಸದ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಒಂದು ಸಲ ನಮ್ಮ ಮಲ್ಲಿಕಾರ್ಜುನ ಖರ್ಗೆಗೆ ಕರ್ಕೊಂಡೋಗಿ ತೋರಿಸ್ಬಿಟ್ರಪ್ಪ.
ಗೆಳೆಯರೆ, ಈ ಹುಚ್ಚು ನಾಯಿಗಳು ಬೊಗಳಿದ ಹಾಗೆ ಯಾವುದೇ ವ್ಯವಸ್ಥೆ ಸರಿ ಇಲ್ಲ ಅಂತ ಅಂದುಕೊಂಡು ಬಿಡೋಣ ಒಂದು ಸಲ. ಜನರು ಒಂದು ದಿನ ಬರ್ತಾರೆ, ಎರಡು ದಿನ ಬರ್ತಾರೆ, ನಲವತ್ತ್ಮೂರು ದಿನಗಳ ಕಾಲ ಜನಸಾಗರ ಹರಿದು ಬರ್ತಾ ಇದೆ ಅಂದರೆ ಯಾವುದೇ ವ್ಯವಸ್ಥೆ ಇಲ್ಲ ಅಂದರೆ ಜನರು ಯಾಕ್ರಿ ಹೋಗ್ತಾರೆ? ವ್ಯವಸ್ಥೆಗಳು ಸರಿ ಇದ್ದರೆ ತಾನೇ ಹೋಗ್ತಾರೆ. ಯಾರೋ ಆರು ಜನ ಸೇರಿ ಅರುವತ್ತು ಕೋಟಿ ಜನರ ನಂಬಿಕೆಯನ್ನು ಹಾಳು ಮಾಡೋಕ್ಕೆ, ಅದರ ಜೊತೆ ಆಟ ಆಡೋಕ್ಕೆ ಹೋಗ್ತಾರೆ ಅಂದರೆ ಯೋಚನೆ ಮಾಡಿ. ಆದರೆ ಏನು ಮಾಡೋದು, ಜನರು ಇವರ ಹಾಗೆ ಹುಚ್ಚರಲ್ಲ. ಕೆಲವರಿಗೆ ಅಂದಾಜು ಕೂಡ ಇರಲಿಲ್ಲ ಈ ರೀತಿಯಾಗಿ ಹಿಂದೂಗಳು ಒಂದೇ ಕಡೆ ಅರವತ್ತ್ಮೂರು ಕೋಟಿ ಜನರು ಒಂದೇ ಕಾರ್ಯಕ್ರಮಕ್ಕೆ ಬರ್ತಾರೆ ಅಂತ. ಯಾಕಂದರೆ ಕಳೆದ ಎಂಬತ್ತು ವರ್ಷಗಳಿಂದ ಕೆಲ ನಾಯಕರು, ಕೆಲ ನಾಯಕರಲ್ಲ ಬಹುತೇಕ ನಾಯಕರು ಈಗಾಗಲೇ ನಾವು ಹಿಂದೂಗಳನ್ನು ಜಾತಿ ಲೆಕ್ಕದಲ್ಲಿ ಒಡೆದು ಹಾಕಿದ್ದೀವಿ, ಹಿಂದೂಗಳು ಒಂದೇ ಕಡೆ ಒಂದು ಕಾರ್ಯಕ್ರಮದಲ್ಲಿ ಸೇರೋದೇ ಇಲ್ಲ ಅಂತ ಅಂದುಕೊಂಡಿದ್ರು. ಆದರೆ ಇದ್ದಕ್ಕಿದ್ದ ಹಾಗೆ ಸನಾತನ ಧರ್ಮದ ಒಂದು ಕಾರ್ಯಕ್ರಮ ಮಹಾಕುಂಭಮೇಳಕ್ಕೆ ಈ ರೀತಿಯ ಜನರು ಸೇರಿದ್ದನ್ನು ನೋಡಿ ತಲೆ ಕೆಟ್ಟು ಹುಚ್ಚರಾಗಿ ಏನೇನೋ ಮಾತಾಡ್ತಾ ಇದ್ದಾರೆ. ಸರಿ, ಯಾವುದೋ ಚಿಕ್ಕ ಪುಟ್ಟ ವ್ಯವಸ್ಥೆ ಒಂದು ಸಲ ಕೋಟಿ ಕೋಟಿ ಜನರು ಬಂದಾಗ ತೊಂದರೆ ಆಗಿರುತ್ತೆ. ಹಾಗಂತ ತೊಂದರೆ ಆಗಿದೆ ಅಂತ ಕುಂಭಮೇಳವೇ ಸರಿ ಇಲ್ಲ ಅಂತಾನ? ಈಗ ಸಿದ್ದರಾಮಯ್ಯ ಅವರ ಕಾಲು ನೋವಾಗಿದೆ, ಹಾಗಾದರೆ ಸಿದ್ದರಾಮಯ್ಯ ಅವರ ಕಾಲೇ ಸರಿ ಇಲ್ಲ ಅಂತ ಕಾಲು ತೆಗೆದು ಹಾಕೋಕೆ ಆಗತ್ತಾ? ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಆಕ್ಸಿಡೆಂಟ್ ಆಗಿ ಬೆನ್ನಿಗೆ ಏಟಾಗಿತ್ತು, ಹಾಗಾದರೆ ಬೆನ್ನೇ ಸರಿ ಇಲ್ಲ ಅಂತ ಬೆನ್ನನ್ನು ತೆಗೆದು ಹಾಕ್ತಾರಾ? ಇಲ್ಲ ತಾನೇ. ಹಾಗೆಯೇ ವಿಶ್ವದ ಅತಿ ದೊಡ್ಡ ಕಾರ್ಯಕ್ರಮ ದೇಶದಲ್ಲಿ ನಡೀತಾ ಇದೆ, ಇದನ್ನು ನೋಡಿ ಜನರೆಲ್ಲರೂ ಖುಷಿ ಪಡ್ತಾ ಇದ್ದಾರೆ. ಇದ್ಯಾವ ನಾಲ್ಕು ಚಾನಲ್ಗಳು ಆರು ಜನರು ಬಾಯಿಗೆ ಬಂದ ಹಾಗೆ ಬೊಗಳ್ತಾ ಇರುತ್ತವೆ. ಹಾಂ, ಮೊನ್ನೆ ಪಾಕಿಸ್ತಾನದ ಮೇಲೆ ಭಾರತ ಕ್ರಿಕೆಟ್ನಲ್ಲಿ ಗೆದ್ದಿದೆ ಅಂತ ಯಾರೋ ಮೋದಿ ಪರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರಂತೆ. ಅದಕ್ಕೆ ಯಾವನ ಎಳಬಿಡಂಗಿ ಯೂಟ್ಯೂಬ್ ಚಾನಲ್, ಅದು ಕನ್ನಡದವನೇ, ಅವನು ಹೇಳ್ತಾನೆ, ಮೋದಿಯನ್ನು ಬೈತಾನೆ. ಆದರೆ ಪಾಕಿಸ್ತಾನದ ಅಧ್ಯಕ್ಷ ಇದ್ದಾನಲ್ಲ, ಆತ ಈ ಕ್ರೀಡೆಯನ್ನು ಯುದ್ಧ ಅಂತ ಹೇಳ್ತಾನೆ, ಯುದ್ಧದಲ್ಲಿ ನೀವು ಸೋತ್ರಿ ಅಂತ ಬೈತಾನೆ. ಆಗ ಅದನ್ನು ಗ್ರೇಟ್ ಅಂತ ಹೇಳ್ತಾನೆ. ಅಂದರೆ ಇವನೆಂಥ ಅಯೋಗ್ಯ ಇರಬೇಕು ಅನ್ನೋ ಯೋಚನೆ ಮಾಡಿ. ಆ ಯೂಟ್ಯೂಬ್ ಚಾನಲ್ನ ಬೇಡ ಬಿಡಿ ಹೆಸರು. ಅಂದರೆ ಇಂಥವರೆಲ್ಲ ಯಾಕೆ ಭಾರತದಲ್ಲಿ ಬದುಕಿದ್ದಾರೋ ಗೊತ್ತಿಲ್ಲ. ಹೋಗಲಿ ಬಿಡ್ರಿ, ಇರೋವರೆಗೂ ಭಾರತದಲ್ಲಿ ತಿಂದ್ಕೊಂಡು ಸಾಯ್ಲಿ. ಮೋದಿ ಬೈಯೋದ್ರಲ್ಲೂ ಈತ ದುಡ್ಡು ಮಾಡ್ತಾನೆ ಅಂದರೆ ಮೋದಿ ಹವಾ ಹೇಗಿರಬೇಕು ನೋಡಿ. ಇನ್ನು ಕೆಲವರು ಮಹಾಕುಂಭದ ಊಟದ ವ್ಯವಸ್ಥೆಯ ಬಗ್ಗೆ ಮಾತಾಡಿದರು. ಆದರೆ ನನಗೆ ಇಲ್ಲಿಯವರೆಗೂ ಬಂದಿರೋ ವರದಿಗಳ ಪ್ರಕಾರ ಊಟದ ವ್ಯವಸ್ಥೆಯಲ್ಲಿ ಯಾವುದೇ ತೊಂದರೆ ಕೂಡ ಒಂದು ಪರ್ಸೆಂಟ್ ಕೂಡ ಇಲ್ಲ. ಬೇಲ್ಪುರಿಯಿಂದ ಹಿಡಿದು ಪಿಜ್ಜಾದವರೆಗೆ, ಸೌತ್ ಇಂಡಿಯನ್ ಇಡ್ಲಿ ವಡೆಯಿಂದ ಹಿಡಿದು ನಾರ್ತ್ ಇಂಡಿಯನ್ ರೋಟಿ ಕರಿವರೆಗೆ ಎಲ್ಲ ವ್ಯವಸ್ಥೆ ಇತ್ತು. ಯಾಕೋ ಗೊತ್ತಿಲ್ಲ, ಮಹಾಕುಂಭ ಮೇಳ ಮುಗಿಯೋ ಹಂತಕ್ಕೆ ಬರ್ತಾ ಇದೆ. ಆದರೆ ಇಷ್ಟೂ ದಿನ ಉರ್ಕೊಂಡವರು ಈಗ ಎಲ್ಲೂ ಕಾಣಿಸ್ತಾ ಇಲ್ಲ. ರಾಹುಲ್ ಗಾಂಧಿ ಕಾಣೆಯಾಗಿದ್ದಾರೆ. ಎ I C C ಅಧ್ಯಕ್ಷ mallikarjun kharge ಎಲ್ಲೋ ಮಲಗಿದ್ದಾರೆ. ಜಯಾ ಬಚ್ಚನ್ ಬಚ್ಚಲ ಮನೆಗೆ ಹೋದವರು ಹೊರಗೆ ಬಂದರೋ ಇಲ್ವೋ ಗೊತ್ತಿಲ್ಲ. ಸಿದ್ದರಾಮಯ್ಯ ಕಾಲು ಏಟಾಗಿ ವೀಲ್ ಚೇರ್ನಲ್ಲಿ ಕೂತ್ಕೊಂಡಿದ್ದಾರೆ. akhilesh yadav ಆಟ ಆಡೋಕೆ ಹೋಗಿದ್ದಾನೆ. ಸಂತೋಷ್ ಲಾಡು ಸಂತೋಷವೇ ಇಲ್ಲದೆ ಓಡಾಡ್ತಾ ಇದ್ದಾರೆ. ಇನ್ನು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ mamatha banerjee ಪಾಪ ಮುಂದಿನ ಚುನಾವಣೆಯ ಬಗ್ಗೆ ಈಗಲೇ ಯೋಚನೆ ಮಾಡೋಕೆ ಶುರು ಮಾಡಿದ್ದಾರೆ. ಒಟ್ಟಿನಲ್ಲಿ ಹೇಗಾದರೂ ಆಗಲಿ ಇವರೆಲ್ಲ ಈ ಬರ್ನಲ್ ಕಂಪ್ನಿಗೆ ಒಳ್ಳೆ ಬಿಸ್ನೆಸ್ ಮಾಡಿದ್ದಾರೆ. ಇವರ ಗುಲಾಮರು ಕೂಡ ಇದ್ದಾರೆ. ಬರ್ನಾಲ್ ಖಂಡಿತ ಹಚ್ಕೋತೀರಿ ಅಂತ ನನಗೆ ಗೊತ್ತಿದೆ.
ಏನೇ ಆಗಲಿ, ಒಂದು ಪಕ್ಷವನ್ನು ಬೈಯೋ ನೆಪದಲ್ಲಿ ಧರ್ಮವನ್ನು ಬೈಯೋದು, ಒಂದು ಧರ್ಮವನ್ನು ಹೀಯಾಳಿಸೋದು, ತುಚ್ಛವಾಗಿ ನೋಡೋದು ಕೇವಲ ಇವರ ಇಚ್ಛೆ ಅಂತ ಅಂದುಕೊಂಡಿದ್ದಾರೆ. ಆದರೆ ಸನಾತನ ಧರ್ಮವನ್ನು ಪಾಲಿಸೋ ಪ್ರತಿಯೊಬ್ಬರಿಗೆ ಈ ಹುಚ್ಚು ನಾಯಿಗಳ ರೀತಿ ಇನ್ನೂ ಹುಚ್ಚು ಹಿಡಿದಿಲ್ಲ ಅನ್ನೋದು ಇವರಿಗೆ ಗೊತ್ತಿಲ್ಲ. ಹಾಗಾಗಿ ಅರವತ್ತ್ಮೂರು ಕೋಟಿ ಜನರು prayagraj ನ ಯೋಗಿಯ ಮಹಾಕುಂಭಮೇಳಕ್ಕೆ ಬಂದಿರೋದು. ಇದು ಸನಾತನ ಧರ್ಮದ ಶಕ್ತಿ. ಇನ್ನೂ ಬರೋದಕ್ಕೆ ಆಗದೇ ಇರೋರು ಬಹಳಷ್ಟು ಜನ ಇದ್ದಾರೆ. ಅವರು ಈಗ ಯೋಚನೆಯನ್ನು ಮಾಡ್ತಾ ಇದ್ದಾರೆ, ನನ್ನ ಕೈಲಿ ಹೋಗೋದಕ್ಕೆ ಆಗಿಲ್ಲ ಅಂತ ನನಗೆ ಕಮೆಂಟ್ಸ್ಗಳು ಕೂಡ ಬರ್ತಾನೆ ಇದೆ. ಆರು ನಾಯಿಗಳು ಬೊಗಳಿದ ತಕ್ಷಣ ವಿಶ್ವದಲ್ಲಿರೋ ಎಲ್ಲ ಹಿಂದೂಗಳ ನಂಬಿಕೆಗಳು ಎಲ್ಲೂ ಹೋಗಲ್ಲ. ಇದನ್ನು ಈ ನಾಯಿ ಕಚ್ಚಿರೋ ನಾಯಕರು ತಿಳ್ಕೋತಾರೋ ಬಿಡ್ತಾರೋ ನಮಗೆ ಬೇಡ. ಪ್ರತಿಯೊಬ್ಬ ಸನಾತನಿ, ಪ್ರತಿಯೊಬ್ಬ ಹಿಂದೂ ನಾನು ಹಿಂದೂ ಅಂತ ಹೇಳಿಕೊಳ್ಳೋ ಮೊದಲು ಹಿಂದೂ ಧರ್ಮ ಗ್ರಂಥಗಳನ್ನು ಓದಿ ನಿಮ್ಮ ಮಕ್ಕಳಿಗೆ ತಿಳಿಸಿ. ಆಗ ನಿಜವಾದ ಸನಾತನ ಗೊತ್ತಾಗತ್ತೆ, ಸನಾತನ ಧರ್ಮದ ಒಳ್ಳೆಯತನ ಗೊತ್ತಾಗತ್ತೆ. ಹಿಂದೂ ಧರ್ಮ ಗ್ರಂಥಗಳಲ್ಲಿ ಎಲ್ಲಿಯೋ ಬೇರೆ ಧರ್ಮ ಗ್ರಂಥಗಳಲ್ಲಿ ಹೇಳಿರೋ ರೀತಿ ನನ್ನದೊಂದೇ ಧರ್ಮ ಭೂಮಿಯ ಮೇಲೆ ಇರಬೇಕು, ಬೇರೆ ಧರ್ಮ ಭೂಮಿಯ ಮೇಲೆ ಇರಲೇಬಾರದು ಅಂತ ಹೇಳಿಲ್ಲ. ಭಗವದ್ಗೀತೆಯಲ್ಲಿ ಕೃಷ್ಣನ ಉಪದೇಶ ಕೇಳಿ ಜೀವನಕ್ಕೆ ಎಷ್ಟು ಹತ್ತಿರ ಅಂತ ಗೊತ್ತಾಗತ್ತೆ. ರಾಮಾಯಣ ಓದಿ ಜೀವನಕ್ಕೆ ಆದರ್ಶ ಸಿಗುತ್ತೆ. ಬೇರೆ ಧರ್ಮ ಗ್ರಂಥಗಳ ಹಾಗೆ ಬೇರೆ ಧರ್ಮದವನನ್ನ ಕೊಂದು ಬಿಡಿ ಅಂತನೋ, ಇಲ್ಲ ಅಂದರೆ ಅವರು ಸರಿ ಇಲ್ಲ ಅಂತನೋ ಹಿಂದೂ ಧರ್ಮದ ಗ್ರಂಥಗಳಲ್ಲಿ ಎಲ್ಲಿಯೂ ಉಲ್ಲೇಖ ಇಲ್ಲ. ಇದೇ ಸನಾತನ ಧರ್ಮದ ಶ್ರೇಷ್ಠತೆ ಮತ್ತು ಉದಾರತನ. ಸನಾತನ ಧರ್ಮ ಹೇಳೋದು ವಸುದೈವ ಕುಟುಂಬಕಂ ಅಂತ, ಇಡೀ ಪ್ರಪಂಚವೇ ಒಂದು ಕುಟುಂಬ ಅಂತ. ಅಲ್ಲಿ ಎಲ್ಲಿಯೂ ಧರ್ಮದ ಉಲ್ಲೇಖ ಇಲ್ಲ, ಜಾತಿಯ ಉಲ್ಲೇಖ ಕೂಡ ಇಲ್ಲ. ಆದರೆ ಕೆಲ ರಾಜಕಾರಣಿಗಳು, ಕೆಲ ಎಡವಟ್ಟುಗಳು ಅದಕ್ಕೆ ಏನೇನೋ ಸೇರಿಸಿ ಹೇಳ್ತಾ ಇರ್ತಾರೆ. ಅವರು ಏನೇನೋ ಸೇರಿಸಿ ಹೇಳೋಕ್ಕೂ ಕಾರಣ ನಾವೇ. ಯಾಕಂದರೆ ನಾವುಗಳು ಸರಿಯಾಗಿ ನಮ್ಮ ಧರ್ಮ ಗ್ರಂಥಗಳನ್ನು ಓದಿ ತಿಳ್ಕೊಂಡಿದ್ರೆ ಅದರ ಬಗ್ಗೆ ಅವ್ರು ಯಾಕ್ರಿ ಮಾತಾಡ್ತಾರೆ, ಅವ್ರು ಯಾಕ್ರಿ ಏನೇನೋ ಹೇಳ್ತಾರೆ. ತಿಳಿದುಕೊಳ್ಳದೆ ಹಿಂದೂ ಅಂತೀವಿ. ಅದೇ ಧರ್ಮ ಗ್ರಂಥವನ್ನು ಓದಿ ಒಳಗೆ ಏನಿದೆ ಅಂತ ತಿಳ್ಕೊಳ್ಳಿ. ಆಗ ಈ ಎಡವಟ್ಟುಗಳು ಹೇಳಿದ್ದೆಲ್ಲ ಸುಳ್ಳು ಅಂತ ನಮಗೆ ಗೊತ್ತಾಗತ್ತೆ. ಇದು ಗೆಳೆಯರೆ, ಯೋಗಿ ಮಹಾಕುಂಭದ ವ್ಯವಸ್ಥೆಗಳ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.